ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರ, ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣದಲ್ಲಿದ್ದೀವಿ. ಸಂಕೇಶ್ವರ ಪಟ್ಟಣದಲ್ಲಿ ಯಾಕಂತ ಕೇಳಿದ್ರ, ಇಲ್ಲಿ ಸುಮಾರು ಅಂದ್ರೆ ಸಂಕೇಶ್ವರ ಹಾಲುಮತ ಸಮಾಜದಲ್ಲಿ ಸಾಕಷ್ಟು ಒಂದು ಹಾಲುಮತ ಸಮಾಜದ ಯುವಕರಾಗ್ಲಿ, ಹಿರಿಯರಾಗ್ಲಿ, ಬಹಳಷ್ಟು ಒಂದು ಯುವಕರಿಗೆ ಮಾರ್ಗದರ್ಶನ ಆಗಿ ನಿಂತು ಸಾಕಷ್ಟು ಯುವಕರನ್ನ ಸಾಕಷ್ಟು ಹುದ್ದೆಗಳ ಮೂಲಕ ಇಲ್ಲಿ ಕೂತು ನೋಡುವಂತ ಒಂದು ಸಮಾಜ ಅದ. ಇಂಥ ಸಮಾಜದೊಳಗ ಈ ಹಾಲುಮತ ಸಂಸ್ಕೃತಿ ಅಂದ್ರ ಡೊಳ್ಳಿನ ಪದ ಮತ್ತು ನಾವು ಹಾಡುವಂತ ಒಂದು ಸಿದ್ಧರ ಸೇವೆಯನ್ನ ಮಾಡೋದಿದೆಲ್ಲ, ಆ ಪದ್ಧತಿ ಇದೆಲ್ಲ, ಅದನ್ನು ಕೂಡ ನಾವು ಒಟ್ಟ ಮರೆಯಕ್ ಆಗುದಿಲ್ಲ. ಅಂತ ಒಂದು ಪದ್ಧತಿ ಮೂಲಕ ಇಲ್ಲಿ ಸಾಕಷ್ಟು ಸದ್ದು ಮಾಡಿರುವಂತ ವ್ಯಕ್ತಿಗಳು. ಮತ್ತ ಅದಲ್ಲದೆ ಇಲ್ಲಿ ಎಲ್ಲರದು ಕೂಡ ಇವತ್ತು ಚಿತ್ತ ನಾವು ಅಷ್ಟ್ ಸಾಲಿ ಕಲ್ತು ನೌಕರಿ ಹಿಡಿಬೇಕು, ಅಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳಾಗ್ಬೇಕು ಅನ್ನೋ ಆಸೆಕ್ಕಿಂತನೂ ಈ ಶಿವಸ್ಥಾನದೊಳಗೆ ಏನಾರ ಒಂದು ಸಣ್ಣ ಸೇವೆ ಮಾಡಿ, ಈ ಪರಮಾತ್ಮನ ಸೇವೆಯನ್ನ ಮಾಡಿ ಪಾರಮಾರ್ಥ ಸೇರ್ಬೇಕು ಅನ್ನುವಂತ ಒಂದು ಭಾವನೆ ಇಟ್ಕೊಂಡು ನಮ್ಮ ಸಂಕೇಶ್ವರ ಪಟ್ಟಣದ ಕರಿಯಪ್ಪಣ್ಣ ಅವ್ರ ಜೊತೆ ನಾವು ಒಂದು ಸಣ್ಣ ಸಂದರ್ಶನ ಮಾಡಿ ನಿಮಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಯಾಕಂತಂದ್ರ ಅವರು ಕೂಡ ಜೀವನದಲ್ಲಿ ಆಗು ಹೋಗುಗಳ ನಷ್ಟಗಳನ್ನ, ಯಾಕಂದ್ರೆ ಸಣ್ಣಾಗಿರ್ತಾ ಸಜ್ ನೀವು ಹಾಡಿಕೆ ಮಾಡೋದಿದ್ರ ಮನ್ಯಾಗ ತಂದೆ ತಾಯಿ ಬೈಯೋದ್ ಹಿಡ್ಕೊಂಡು, ಆಜು ಬಾಜು ಜನ ಮಾತಾಡೋದ್ ಹಿಡ್ಕೊಂಡು, ಇನ್ನಷ್ಟು ಜನ ಹೀಯಾಳ್ಸೋದ್ ಹಿಡ್ಕೊಂಡು, ಇಂಥವೆಲ್ಲ ಕಲಾವಿದರು ದಾಟಿ ಬಂದಿರ್ತಾರ ಮುಂದಕ್ಕೆ. ಯಾಕಂತರ ಇದ್ರಾಗ ಏನ್ ಸಾಧನೆ ಮಾಡಕ್ ಆಗೋದಿಲ್ಲ ಅನ್ನೋ ಒಂದು ಭಾವನೆ ಇಟ್ಕೊಂಡು ಜನ ಹೀಯಾಳಿಸ್ತಿರ್ತಾರ. ಅಂತದನ್ನೆಲ್ಲ ಮೀರಿ ಇವತ್ತು ಹಾಲುಮತ ಸಮಾಜದೊಳಗ ಸಿದ್ಧರ ಶಿವಸ್ಥಾನದ ಸೇವೆಯನ್ನು ಮಾಡಿ ಸಾಕಷ್ಟು ಅವ್ರನ್ನ ಭಗವಂತ ಬಹಳ ಚಂದ ಇಟ್ಟಾರ. ಸಂದರ್ಶನ ಮಾಡಿ ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ವಿ. ಬರ್ರಿ, ನೇರವಾಗಿ ಅವ್ರ ಜೊತೆನ ಮಾತಾಡೋಣ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಹೆಂಗದಿರಿ? ಆರಾಮದಿರಿ?
ಎಲ್ಲಾ ಆರಾಮದ್ರಿ.
ಹಾ ಹಾ ರೀ. ಹೆಂಗ ನಡ್ದದ್ರಿ ಜೀವನ?
ಎಲ್ಲಾ ಬೇಷ್ ಅದರಿ.
ಹಾ ಹಾ ರೀ. ಈ ಸಂಕೇಶ್ವರ ಪಟ್ಟಣ ಅಂದ ತಕ್ಷಣ ಮೊದಲ್ ನಮ್ಗೆ ನೆನಪಿಗೆ ಬರೋದ್ರಿ, ಇಲ್ಲಿ ಎಲ್ಲಾರು ಜನ ದೊಡ್ಡ ದೊಡ್ಡ ಹುದ್ದೆಗಳು ಹಿಡ್ಕೊಂಡು ಅವ್ರೇ ಆದಂತ ಒಂದು ನೌಕರಿ ಅಥವಾ ಒಂದ್ ಯಾವ್ದೋ ಒಂದು ಸರ್ಕಾರಿ ಹುದ್ದೆದೊಳಗೆ ಇರ್ಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು ಬೆಳೆದಿರ್ತಕ್ಕಂತ ವ್ಯಕ್ತಿಗಳದಾರೆ.
ಹೌದ್ರಿ.
ಬಟ್ ನೀವ್ ಯಾಕೆ ಈ ಡೊಳ್ಳಿನ ಪದನೇ ಆಯ್ಕೆ ಮಾಡ್ಕೊಂಡ್ರಿ ಅಂತ?
ನಾವ?
ಹಾ ರೀ.
ನಾವ ಸಾಲಿ ಕಲೀಲಿಲ್ರಿ.
ಹಾ ಹಾ, ಸಾಲಿ ಕಲ್ತಿಲ್ರಿ?
ಸಾಲಿ ನಮ್ಮದ್ ಎಟ್ರಿ, ನಾಲ್ಕನೇತೆ ಸಾಲಿ ಆಗ್ಯದ.
ಓ.
ಸಾಲಿ ನಾವ್ ನಾಲ್ಕನೇತೆ ಸಾಲಿ ಆಗೈತ್ರಿ. ನಾವ ಮೊದಲ 17 ವರ್ಷ ಕುರಿ ಕಾದನ್ರಿ.
ಹಾ ರೀ, ಕುರಿಗಳು ಕಾದಿರಿ?
ಕುರಿ ಕಾದನ್ರಿ ನಾ. ಇಲ್ಲಿ ನಮ್ಮ ಊರಾಗ ಒಂದ್ 10 ವರ್ಷ ಕಾದನ್ರಿ.
ಹಾ ರೀ.
ಅದನ್ನ ಬಿಟ್ಟು ಮತ್ತ ಯಲ್ಲಮ್ಮಗುಡಿ ಯರಗಟ್ಟಿ ನಮ್ಮ ಪವನ್ಯರ್ ಕುರಿಯಾಗ.
ಹಾ ಹಾ ರೀ.
ಕುರಿ ಕಾದ್ನಿ. ನಾವ್ ನಾಲ್ಕನೇತಿ, ಬಡತನ ಪರಿಸ್ಥಿತಿ.
ಓ.
ಎಲ್ಲಾ ಮಕ್ಕಳು ಬಾಳ ಮಂದಿ, ಆರು ಏಳು ಮಂದಿ.
ಹಾ ಹಾ ರೀ.
ನಾವ ಹೆಣ್ಮಕ್ಳು ಮೂರು ಮಂದಿ, ನಾವ್ ಮೂರು ಮಂದಿ.
ಹಾ ಹಾ ರೀ.
ಅವ ಅಂದ್ರೆ ಇವ್ರು ನಾವ್ ಏಳೆಂಟು ಮಂದಿ ಕುಟುಂಬ ಜಗ್ಬೇಕು, ಪರಿಸ್ಥಿತಿ ಬಹಳ ಗಂಭೀರ ಇತ್ತು ನಮ್ದು.
ವಿಚಾರ ಇದ್ರಾಗ ಏನ್ ಅನ್ಸ್ತದ್ರಿ, ಯಾಕೋ ಗೊತ್ತಿಲ್ರಿ, ಕುರಿ ಕಾಯೋರ ಅಂದ್ರ ಕುರಿ ಕಾಯೋರ್ ಬಾಯಾಗ ಲಕ್ಷ್ಮಿ ಇರ್ತಾಳೋ ಏನೋ ಗೊತ್ತಿಲ್ರಿ. ಬಟ್ ಈ ಏನೋ ಒಂದ್ ಸಂಗೀತ ಇದು ಹಿಡ್ಕೊಂಡ್ರಿ, ಮತ್ತ ಸಂಗೀತ ಒಲಿಯೋದ್ ಹಿಡ್ಕೊಂಡ್ರಿ, ಡೊಳ್ಳಿನ ಪದ ಒಲಿಯೋದ್ ಹಿಡ್ಕೊಂಡು, ಯಾಕೋ ಗೊತ್ತಿಲ್ರಿ, ಕುರಿ ಕಾಯೋರಿಗೆ ಬಹಳಷ್ಟು ಬೇಗ ಒಲಿದು ಬಿಡ್ತದಲ್ರಿ ಅದು.
ಹೌದ್ರಿ.
ಹಾ ರೀ, ಅದು ಏನ
ಅದು ಏನಂತ ವರಕರ್ಣ ಸರಸ್ವತಿಗೆ ಮತ್ತ ಆ ಕುರಿ ಕಾಯೋರಿಗೆ ಮುದ್ದು ಭಾವಕ.
ಹಾ ಹಾ ರೀ.
ಯಾಕಂದ್ರ ನೋಡ್ರಿ, ಹಿಂದ ಆಗಿ ಹೋಗ್ಯಾನ್ರಿ ಯಾರ್, ಕಾಳಿದಾಸ.
ಹಾ, ಕವಿರತ್ನ ಕಾಳಿದಾಸ.
ಕವಿರತ್ನ ಕಾಳಿದಾಸ ಕುರಿ ಕಾಯುವಂತ ಮನುಷ್ಯ.
ಅವನಿಗೆ ಪ್ರಧಾನಿ ಸುಳ್ಳು ಹೇಳಿ ಹೋದ. ಆದ್ರಲ್ಲಿ ಅವನಲ್ಲಿ ಕಪಟ ಭಾವನೆ ಇದ್ದಿದ್ದಿಲ್ಲ. ಕಾಳಿದಾಸನ ಬಲ್ಲಿ ಕಪಟ ಭಾವನೆ ಇದ್ದಿದ್ದಿಲ್ಲ. ಅವಾಗ ಹೋಗಿ ಒಬ್ಬ ರಾಜನ ಮಗಳಿಗೆ ಮದ್ವಿ ಮಾಡಕ್ ಹಚ್ತಾನ ಮೋಸತನದಿಂದ. ಆದ್ರ ನಾ ಏನು ಇಲ್ಲ, ನಿನ್ನ ರಾಜ ಎಲ್ಲಾ ಇದನ್ ಮಾಡ್ಯಾನ ಅಂದ ಕಾಲಕ್ಕ ಕಾಳಿಕಾದೇವಿ ಮಂದಿರದೊಳಗ ಕರ್ಕೊಂಡ್ ಹೋಗಿ ಅಲ್ಲಿ ದೇವಿ ಕೇಳ್ಕೊನಿ, ದೇವಿ ನಿನಗ ಏನ್ ಕೇಳ್ಕೋತಿ ಅದನ್ನ ಕೊಡ್ತಾಳ ಅಂದ ಕಾಲಕ್ಕ ಅವಾಗ ಕಾಳಿಕಾ ದೇವಿ ಏನ್ ಮಾಡ್ಯಾಳ, ನಿಂಗೇನ್ ಬೇಕಪ್ಪ, ನನಗ್ ವಿದ್ಯಾ ಬುದ್ಧಿ ಕೊಡವ, ನಾಲಿಗೆ ತೆಗಿ ಅಂದಾಗ ತಿರುಸುಲ್ಲೇ ಓಂ ಅನ್ನೋ ಅಕ್ಷರ ಬರ್ದಲ್ಲ.
ಹಾ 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 ನಾಲಿಗೆ ಮೇಲೆ ಬರ್ದ್ ಬಿಡ್ತಾರ. ಹಾ ಹಾ ಹಾ
ಅವ ಜಗತ್ತದೊಳಗ ಕವಿರತ್ನ ಆಗಿ ಹೋಗಿಬಿಟ್ಟ. ಕುರಿ ಕಾಯಿ ಮನುಷ್ಯ ಕವಿರತ್ನ ಆದ.
ಕವಿರತ್ನ ಆದ್ರಿ. ಅಂದ್ರ ಬಹಳಷ್ಟು ಕಡೆ ನಾವ್ ನೋಡೋರಿ ಕುರಿ ಕಾಯೋರ್ ಹೆಚ್ಚ ಸಾಹಿತ್ಯನ ಬರೆದಾಗ್ಲಿ, ಆಮೇಲೆ ಇವು ಹಾಡ್ ಹಾಡೋದಾಗ್ಲಿ, ಮತ್ತ ಅವ್ರು ಧನಿನೂ ಹಂಗೆ ಇರ್ತದ್ರಿ ಒಂದ್.
ಹೌದ್ರಿ.
ಸಂಗೀತಕ್ಕ ಒಲಿಯುವಂತ ಧನಿನ ಇರ್ತದ.
ಸಂಗೀತ ಕೊಲಿಯುವಂತ ಧ್ವನಿ. ಈಗ ನೋಡ್ರಿ, ಎಲ್ಲಾ ಟಿವಿ ಚಾನೆಲ್ ಒಳಗ್ ಬರ್ತಾರ. ಯಾರ್ರಿ ಯಾವ ಲಂಬಾಣಿ ಸಮಾಜದೊಳಗ ಹುಟ್ಟಿ ಹನುಮಂತ ಒಂದು ಕುರಿಕಾಯಿ ಮನುಷ್ಯ.
ಹನುಮಂತ್ರಿ. ಹಾ, ನೋಡ್ರಿ ಎಂತ ಮಟ್ಟಕ್ಕೆ ಬೆಳದಾನ್ರಿ ಅವ.
ಎಂತ ಮಟ್ಟಕ್ಕೆ ಬೆಳ್ದಾನ್ರಿ.
ಅದ್ಭುತ ಕಲಾವಿದ್ರಿ ಅವ.
ಅದ್ಭುತ ಕಲಾವಿದ್ರಿ.
ಮಸ್ತ್ ಅಷ್ಟ ಸ್ವಭಾವ ಅಂದ್ರ ಸೌಮ್ಯ ಸ್ವಭಾವದ ವ್ಯಕ್ತಿ ಅಂದ್ರ ರೀ, ಆ ಕುರಿ ಕಾಯೋರಿಗೆ ಅಷ್ಟು ಮುಗ್ಧತೆನೆ ಇರ್ತದ ಅನಸ್ತದ್ರಿ.
ಹಾ ರೀ.
ಒಂಟ ಅಹಂಕಾರ ಇಲ್ಲ.
ಅಹಂಕಾರ ಇಲ್ಲ.
ಈಗ ಅದೇ ತರ ಇವ್ರು ಬಾಳು ಬೆಳಗುಂದಿ ಅವ್ರು ಕೂಡ ಸರಿಗಮ ಹಾ ರೀ.
ಅವ್ರು ಸರಿಗಮ ಪದಕ್ ಹೋಗ್ಯಾರ. ಹಂಗ ಅದ್ ಕುರಿ ಕಾಯೋರಿಗೆ ಅದು ಏನ ಭಗವಂತ ಅಂತ ವರಕರ್ಣ ಹಾಕ್ಯಾನ.
ಹಾ ರೀ.
ಯಾಕಂದ್ರ ಮುಂದ್ ಹಿಂದ ಎಲ್ಲಾ ಪರಮಾತ್ಮನ ವರ ಕೊಟ್ಟದ್ದೈತಿ ಅದು.
ಹೌದ್ರಿ.
ಪದಮಗೊಂಡ ಯಾವಾಗ ಬುತ್ತಿ ಒಳಗಿಂದ ಕುರಿ ಎಬ್ಸ್ಯಾನ್ರಿ, ಅವಾಗ 7 ದಿನ ಅನ್ನ ನೀರ ಇಲ್ದ ಇವು ತಿರ್ಕೋತ್ ಹೋದಾಗ ಅವಾಗ ಸಾಕ್ಷಾತ್ ರೇವಣ ಸಿದ್ಧ ಬಂದ.
ಹಾ ಹಾ ಹಾ
ಅವ ಹಾಲ್ ಹಿಂಡೋದು ಕಲಿಸಿದ. ಯಾರಿಗಿ? ಪದಮಗೊಂಡ.
ಪದಮಗೊಂಡ.
ಹಾಲ್ ಹಿಂಡಿ ಹೆಂಗ ಕುಡಿಬೇಕು
ಅನ್ನೋದು ಗೊತ್ತಿಲ್ಲ.
ಗೊತ್ತಿಲ್ಲ. ಹಾಲ್ ಹಿಂಡೋದ್ ಹೆಂಗ ಗೊತ್ತು, ಇದನ್ ಮಾಡ್ಬೇಕು ಅನ್ನೋ ಗೊತ್ತಿಲ್ಲ ಅವನಿಗೆ. ಅವಾಗ ಏನ್ ಮಾಡ್ಯಾನ, ಒಂದ್ ತೆಂಗಿನಕಾಯಿ ತಗೊಂಡ್ ಪಟ್ಟಿ ಒಳದಕ್ಯಾರ ಪಟ್ಟಿಯನ್ನು ತೊಡ್ಯಾಕ ಹಿಡಿದು ಹಿಂಡೋದು ಕಲಿಸಿದ.
ಹಾ, ರೇವಣ್ ಸಿದ್ಧ ಕಲಿಸಿದ್ರಿ.
ರೇವಣ್ ಸಿದ್ಧ ಕಲಿಸಿದ.
ಪದಮಗೊಂಡ.
ಪದಮಗೊಂಡಗ. ಮತ್ತ ತೆಂಗಿನಕಾಯಿ ಸಿಗ್ಲಿಲ್ಲ ಟೈಮ್ದಾಗ ಮುತ್ತುಲೆಲಿಯನ್ನು ದುರ್ನ ಮಾಡಿ.
ಹಾ ಹಾ ಹಾ
ಮುತ್ತುಲೆಲಿ ನಾವು ದುರ್ನ ಇರ್ತಿದ್ದು ಮೊದಲ.
ಮೊದಲು ಇಸ್ತರಿ ಮಾಡ್ತಿದ್ರು.
ಇಸ್ತರಿ, ಹಾ, ಇಸ್ತರಿ ಒಳಗೆ ಪತ್ರೋಳಿ ದುರ್ನ. ಆ ದುರ್ನಾದೊಳಗ ಹಾಲು ಹಿಂಡೋದು ಕಲಿಸಿ ಹಾಲು ಕುಡಿದ ಊಟ ಮಾಡಪ್ಪ ನೀ, ಆದ್ರ ಹಸಿ ಹಾಲು ಕುಡಿಯಾಕ ಹೋಗಬೇಡ.
ಹಾ ರೀ.
ಕಾಶ್ ಊಟ ಮಾಡು. ಕಾಶ್ ಊಟ ಮಾಡ್ಬೇಕಾರ ಅಡವಿ ಒಳಗ ಬೆಂಕಿ ಎಲ್ಲಿ ಇದ್ದಲ್ಲಿ ತಗೊಂಬಂದ ಅವಾಗ ಬೆನಚಾಳ.
ಹಾ ಹಾ ರೀ, ಅವು ಕಲ್ಲ.
ಚಕಮಕಿ ಕಲ್ಲಿದ್ದು.
ಚಕಮಕಿ ಕಲ್ಲ.
ಚಕಮಕಿ ಕಲ್ಲದಿಂದ ಉರಿ ಹಚ್ಚಿ ಕಾಶಿ. ಯಾಕಂದ್ರ ಒಮ್ಮೆ ರೇವಣ ಸಿದ್ಧಗ ಪರೀಕ್ಷೆ ಮಾಡ್ಬೇಕಾಯ್ತು ಪದಮಗೊಂಡದ.
ಪದಮಗೊಂಡನ್ ಪರೀಕ್ಷೆ ಮಾಡ್ಬೇಕಂತೇಳಿ.
ಹಾ, ಅವಾಗ ರೇವಣ ಸಿದ್ಧ ನಂಗ ಹಸುವಾಗ್ಯಾವ ಪದ್ಮಣ್ಣ, ಮತ್ತೆ ಎಲ್ಲಾರ ಬೆಂಕಿ ಐತೆ ನೋಡು.
ಅಂದಾಗ ಆಯ್ತ್ರಿ ಅಂತಂದ ಬೆಂಕಿ ಹುಡುಕ್ಯಾಡ್ಕೋತ, ಯಾಕಂದ್ರ ಕುದೈ ರಕ್ಷಿ ಮನಿ ಒಳಗ ಬೆಂಕಿ ಹುಗಿ ಆಡ್ತಿತ್ತು. ಅದ್ ರೇವಣ ಸಿದ್ಧ ಗುರ್ತಿತ್ತು, ಮುಂದ ಆಗ್ಬೇಕಾಗಿದ್ ಪವಾಡ.
ಗೊತ್ತಿತ್ರಿ ಮೊದಲ.
ಆ ಕುದೈ ರಕ್ಷಿ ಮನಿಗಿ ಯಾರನ್ನ ಕಳಿಸಿದ? ಪದಮಗೊಂಡು ಹೋಗಿ ಅಲ್ಲಿ ಹೋಗಿ ಕುದೈ ರಕ್ಷಿ ಮೇಯಾಕ್ ಹೋಗಿತ್ತು.
ಪದಮಗೊಂಡನ್ ಕಳ್ಸಿದ್ರಿ.
ಅಲ್ಲಿ ಗಂಗಾಧರ ಅರಸನ ಮಗಳು ಸುಮಲಾದೇವಿ,
ಚುಮಲಾದೇವಿ. ಹಾ ರೀ.
ಗಂಗಾಧರ ಅರಸನ ಮಗಳ್ ಆಕಿ. ಅದನ್ನ ಈ ಪ್ರತಿ ಒಂದ್ ಮನಿಗ್ ಒಂದೊಂದ್ ಮನುಷ್ಯನ ಕೊಡ್ತಿದ್ರು. ಅದಕ್ಕ ಹಾರ ಆ ಅರಸ ಮನಿಗ್ ಬಂದ ಕೂಡಲೇ ಆ ಹೆಣ್ಣು ಮಗಳನ್ನ ಕೊಟ್ರು. ಹೆಣ್ಣು ಮಗಳು ಬಹಳ ಚಲುವಿತ್ತು. ಚಂದ ಇದ್ದ ಕಾಲಕ್ಕ ಅದನ್ನ ಆ ರಗಸ್ ತಿನ್ಲಿಲ್ಲ, ತಾ ಜೋಪಾನ ಮಾಡ್ತದ.
ತಿನ್ಲಿಲ್ರಿ. ಓಹೋ, ಆ ಚುಮಲಾದೇವಿ.
ಸುಮಲಾದೇವಿನ ಜೋಪಾನ ಮಾಡ್ತು.
ಹಾ ಹಾ ರೀ.
ತಾ ಮಾಂಸಾಹಾರಿ ತಿಂದ್ರು ಆಕಿ ಹಣ್ಣು ಹಂಪಲ ತಂದು ಜೋಪಾನ ಮಾಡ್ತಿತ್ತು. ಅವಾಗ ಅದು ಬೆಂಕಿ ತರಾಕ್ ಹೋಗಿ ಅಲ್ಲಿ ಸುಮಲಾದೇವಿ ಗವ್ಯದೊಳಗಿದ್ದು.
ಹ್ಮ್ ರೀ.
ಅಲ್ಲಿ ಪದಮಗೊಂಡ ಗವ್ಯದ ಇದು ರಕ್ಷಿ ಕುದೈ ರಕ್ಷಿ ಗವ್ಯದೊಳಗ ಅವಾಗ ಇದು ಪದಾನ ಹುಗಿ ನೋಡ್ಕ್ಯಾರ ಅಲ್ಲಿ ಹೋಗಿ ಯಾರದ್ರಿ ಹುಗಿ.
ಗೋಯದೊಳಗ.
ಅವಾಗ ಸುಮಲಾದೇವಿಗೆ ಪದಮಗೊಂಡಾಗ ಭೇಟಿ ಐತ್ರಿ. ಅಲ್ಲಿ ಭೇಟಿಯಾಗಿ ಆ ಬೆಂಕಿಯನ್ನು ತಗೊಂಬಂದ, ಇಲ್ಲಿ ನಿಲ್ಲಬೇಡ ನೀನ, ನನ್ನ ತಾಯಿ ಬಹಳ ಕೆಟ್ಟ ಮೃಗದಾಳ, ರಾಕ್ಷಸಿ ಅದಾಳ, ಬಂದಳ ಅಂದ್ರೆ ನೀನ್ ಬಿಡಂಗಿಲ್ಲ, ತಿಂದು ತಿಂದು ಬಿಡ್ತಾನ ಅಂದ ಕಾಲಕ್ಕ ಆಯ್ತತ್ತ ಅಂದ ತಗೊಂಡ. ಮತ್ತ ಅವ ಹೋಗಿ ದಿನ ಬೆಂಕಿ ತರೋದು ಬರೋದು ಗೆಳತನ ಕೂಡಿತ ಅವ್ರದ್ದು.
ಹಾ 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 ರೀ.
ಆ ಪದಮಗೊಂಡನ ಮ್ಯಾಲ ಅಕ್ಕಿ ಮನಸ್ಸು ಬಿತ್ತು.
ಚುಮಲಾದೇವಿ ಪದಮಗೊಂಡನ ಮೇಲೆ ಮನಸ್ಸಾತ್ರಿ.
ಹಾ, ಪದಮಗೊಂಡದ ಸುಮಲಾದೇವಿ ಮ್ಯಾಲ ಮನಸ್ಸು ಬಿತ್ತು. ಅಂದ್ರ ಬೆನ್ನಿ ದಿನ ಅದನ್ನ ರೊಟ್ಟಿ ಆಯ್ತು.
ಹೋಗು ಬರೋದು ರೂಟ್ ಆಗಿಬಿಟ್ಟದ್ರ.
ಒಂದು ದಿನ ರಕ್ಷಿ ಗುರ್ತ ಹಿಡಿತು. ಅಂದ್ರ ಮನುಷ್ಯ ನರ ಮನುಷ್ಯನ ವಾಸ
ರಕ್ಷಿ ಗೊತ್ತಾಕ್ಕದ್ರಿ.
ಗುರ್ತಾಯ್ತು. ಅವಾಗ ಇವನು ತಿಂತ ಬಾ ಅಂದಕ್ಕೆ ಸುಮಲಾದೇವಿ ಹಲ್ಲಿ ಮಾಡಿ ಬಾಡಿಗಿಟ್ಟು
ಯಾರನ್ರಿ? ರಕ್ಷಿನ್ ಹಾ, ಪದಮಗೊಂಡನ್ರಿ.
ಪದಮಗೊಂಡ. ಯಾಕಂದ್ರ ರೇವಣ ಸಿದ್ಧ ಅಲ್ಲಿ ಮಂತ್ರಿಸಿದನ್ ಕೊಟ್ಟಿರ್ತಾನ ಬೂದಿ.
ಹಾ ಹಾ ಹಾ.
ಅದ ಮಂತ್ ಆ ಬೂದಿ ಅವಾಗ ಹೊಡೆದ್ರ ಅವ್ ಏನ್ ಅಪೇಕ್ಷೆ ಪಡ್ತಿರ್ತಾರ ಅದ ಆಗ್ತಿರ್ತಾರ.
ಅದಾಗ್ತಿರ್ತಾರ.
ಅವಾಗ ಹೇಳ್ತಾನವ, ನಿಮ್ ತಾಯಿ ಬರಾಕತ್ತಿರ ಇದನ್ನ ನನ್ ಮ್ಯಾಲ ಹೊಡಿ ಹಲ್ಲಿ ಆಯ್ತಾನ, ಮತ್ತ ತಾಯಿ ಹಾದ ಬಳಿಕ ಮನುಷ್ಯ
ನಾ ಮತ್ ಮನುಷ್ಯ.
ಮನುಷ್ಯ ಆಗಿ ಪರಿವರ್ತನೆ ಆಗ್ತಿ.
ಆಗ್ತಾನ. ಯಾಕಂದ್ರ ಅಂತ ಶಕ್ತಿ ಅಲ್ಲಿ ಗುರು ರೇವಣ ಸಿದ್ಧ ಅವನ್ ಕೊಟ್ಟಿರ್ತಾನ. ಇದನ್ನೆಲ್ಲಾ ಕಲಸ್ಕೊಂಡ್ ಮತ್ ಚಮಲಾದೇವಿ ಮದ್ವಿ ಆಗ್ಬೇಕಾರ ಇಲ್ಲಿ ರಕ್ಷಿನ ಹೊಡೆದಾಗ ರಕ್ಷಿನ ಕೇಳ್ತಾನ. ಯಾಕಂದ್ರೆ ಇದೆಲ್ಲಾ ಬಹಳ ಹೇಳ್ಕೊತ ಕೂತೀವಿ ಅಂದ್ರ ನಮ್ದು ಬರೀ ಇದು ಪದಮಾನ ಇಲ್ಲ,
ಹಾ ಹಾ ರೀ. ಕುರಿ.
ಹಾ ಸರ್.
ಸುಮಲಾದೇವಿನ ಒಯ್ಬೇಕಾರ ನಮ್ದು ಬೆಳಗಾಗತೈತಿ.
ಹಾ ಹಾ ರೀ.
ಹಾ, ಇದೆಲ್ಲ
ಹೌದು.
ಆಗ್ತದ್ರಿ.
ಅಲ್ಲಿ ಆ ಹಾಲು ತಗೊಂಡೋಗಿ ಗುರುವಿಗೆ ಉಣ್ಸ್ಯಾನ್ರಿ ಅವ. ಉಣಿಸ್ಕ್ಯಾರ ಮತ್ ಬಂದ ರಕ್ಷಿನ್ ಹೊಡೆದಾನ. ರಕ್ಷಿನ್ ಹೊಡೆದ್ ಸುಮಲಾದೇವಿನ ತಗೊಂಡ್ ಹೋಗ್ಯಾನ. ಆದ್ರ ಪರಮ ರೇವಣ ಸಿದ್ಧ ತನ್ನ ಬೆವರ್ ಹನಿದಿಂದ ಬೈಲ ಕಂಬಾರ್ನ ಹುಡ್ಸ್ಯಾನ. ಬೈಲ್ ಕಂಬಾರ್ನ.
ಹ್ಮ್ ಹ್ಮ್
ಆ ಬೈಲ್ ಕಂಬಾರ್ನಿಂದ ಕತ್ರಿ ತಯಾರ್ ಮಾಡಕ್ ಹಚ್ಚಾನ ಅವ.
ಹಾ ಹಾ ರೀ.
ಕುರಿ ಕತ್ತರಿಸ್ಬೇಕಲ್ರಿ ಜೆ.
ಕುರಿ ಕತ್ತರಿಸ್ಬೇಕಂತ ಹೇಳ್ರಿ.
ಅದಕ್ಕ ಅಲ್ಲಿ ಕುರಿ ಕತ್ತರಿಸಾಕ ಅದ ಕತ್ರಿ ತಯಾರು ಮಾಡಿದ. ತನ್ನ ಕೈ ಒಳಗ್ ಬೆತ್ತ ಏನಿತ್ತಲ್ರಿ, ಅದನ್ನ ಸಿಳಿಕ್ಯಾರ ಅದೇ
ಹಾ ಹಾ ರೀ.
ಹಂಜನಿ
ಹಂಜಿನ ಬಿಲ್ಲ ಮಾಡಿದ.
ಓ.
ಉಣ್ಣಿ
ಉಣ್ಣಿ ಹಂಜಾಕ.
ಹಾ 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 ರೀ.
ಹಂಜಿ ಎಳಿ ಮಾಡ್ಬೇಕು.
ಹಾ, ಒಂದ್ ಬಿದ್ರ ಕಟ್ಟಿಗೆ ಇದನ್ನ ತಗೊಂಡ್ ಕ್ಯಾರ ಬಿಂಗ್ರಿ ಮಾಡಿ ನೂಲು ತಯಾರು ಮಾಡಿದ. ಅದಕ್ ಹಿಂದ ಹಿರಿಯರ್ ಹಾಡ್ತಿದ್ರಿ, ಹಗ್ಗ ಯಾವಲ್ಲಿ ಹುಟ್ಟ್ಯಾವ ತಮ್ಮ, ಮಗ್ಗ ಯಾವಲ್ಲಿ ಹುಟ್ಟ್ಯಾವ.
ಯಾವಲ್ಲಿ ಹುಟ್ಟ್ಯಾವ ಹಿರಿಯರ ಅಂತಿದ್ರು
ಹಾ, ಹಾಡಂತಿದ್ರು.
ಹೌದು.
ಮೊದಲು
ಹಗ್ಗ ಮಗ್ಗ ನೋಡತಮ್ಮ ಉಂಡಾಡಗೌಡನ ಮನಿಯಾಗ.
ಮನಿಯಾಗ.
ಉಂಡಾಡಗೌಡನ ಮನಿ ಅಂದ್ರ ಉಂಡಾಡ ಪದ್ಮನನ ಮನ್ಯಾಗ ಮೊದಲು ಇದು ಹುಟ್ಟಿ
ಪದ್ಮನಂದ ಹುಟ್ಟಿದ್ರಿ
ಹಗ್ಗ ಮಗ್ಗ.
ಹಗ್ಗ ಮಗ್ಗ ಹುಟ್ಟಿದ್ದು ಉಂಡಾಡ ಪದ್ಮಗೌಡನ ಮನಿಯೊಳಗ.
ಮನಿಯೊಳಗ.
ಹೌದು.
ಅಂದ್ರೆ ಇದು ಅವಾಗ್ಲಿಂದನೂ ಕುರಿ ಕಾಯೋರ್ಗ ಒಂದು ಲಕ್ಷ್ಮಿ ರೂಪದೊಳಗ ಎಲ್ಲಾ ಕಡೆನೂ ಬಂದದ ರೀ.
ಹಾ, ಸಾಕ್ಷಿ ಬಂದದ. ಈಗ ಭಾಗ್ಯದ ಲಕ್ಷ್ಮಿ ಹೊಲದದ್ದ ಅಲ್ಲಿಂದ.
ಹಾ ಹಾ ರೀ.
ಅದಕ್ಕ ಕುರಿಕಾಯಿ ಅಲ್ಲಿಂದ ಅದು ಬಿಟ್ಟೇ ಇಲ್ರಿ
ಹಾ, ಅದು ಬಿಟ್ಟೇ ಇಲ್ರಿ ಅದು. ನೋಡ್ರಿ, ನಾವು ಕುರಿ ಕಾಯೋರ್ ಎಲ್ಲೋ ಹುಚ್ಚರ್ ತರ ಇರ್ತಾರ ಒಬ್ಬೊಬ್ರು, ಬಟ್ ಅವ್ರ ಬಾಯಾಗ ಎಂತ ನುಡಿರಿ,
ಅಂತ ನೋಡಿ
ಒಂದ್ ಮುತ್ತು ಉದ್ರದಂಗ ನುಡಿ ಇರ್ತಾವ್ರ ಒಬ್ಬೊಬ್ರ ಬಾಯಾಗ್ರಿ.
ಮುತ್ತು ಇದ್ರದ.
ಉದಾಹರಣೆಗೆ ನಮ್ ಇವ್ರು ಜನವಾಡ ಸತ್ಯಪ್ಪ ರೀ, ಏನ್ ಇತ್ರಿ ಅವ್ರು, ಏನ ಇಲ್ರಿ, ಒಬ್ಬ ಸಾದಾ ಮನುಷ್ಯರ್ ಕುರಿ ಕಾಯೋರು, ಅವನ್ ಧನಿ ಅವ್ ಹಾಡುವಂತ ಪದ ರೀ ಎಂತ ಚಂದ ಹಾಡ್ತಾರ ಅವ್ರು.
ಹಾ, ಏನು ಇಲ್ಲ, ಸಾದಾ ಮನುಷ್ಯ. ಏ ಭಾರಿ ರೀ.
ಹೌದು.
ಮತ್ತೊಂದ್ ಹೆಂಗದರಿ, ಅವ್ರ ನಿರ್ಮಲ ಮನಸ್ ಬಿಟ್ಟು ತೆಳಗ್ ನೋಡೋದ್ ಇರಂಗಿಲ್ಲಲ್ರಿ ಅವ್ರಿಗೆ.
ಹಾ ರೀ.
ಹೌದು.
ತಾವು ಲಕ್ಷದಾಗ ಇಟ್ಕೊಂಡಿರ್ತಾರ ಯಾವ ನುಡಿ ಆದ್ಬೇಕು, ಯಾವ್ದ್ ಹಾಡ್ಬೇಕ.
ಹೌದ್ರಿ,
ಈಗ ಸಾಲಿ ಕಲ್ತಾವ್ರದ್ ಹೆಂಗ ಆಗೈತ್ರಿ, ಆ ತೆಳಗ ಲಕ್ಷ ಹೋತಂದ್ರ ಸೂರದಾಗ ನಾನ್ ರಾಗದಾಗ ಎಲ್ಲಿ ಹೊಂಟೈತಿ ನಾನು ಅದ್ ಲಕ್ಷ ಇರಂಗಿಲ್ಲ, ನುಡಿ ಮ್ಯಾಲ ಲಕ್ಷ ಇರ್ತೈತಿ ಅವ್ರದ್ದು.
ಮರ್ತ್ ಬಿಡ್ತದ.
ತೆಳಗ ನೋಡಾಕತ್ತಾರಂದ್ರ
ಬುಕ್ಕ ನೋಡುದು ಹಾಡ ಬಾಯ್ಪಟ್ಟ
ಹಾ ರೀ.
ಬಾಯ್ಪಟ್ ಮಾಡ್ತಾರಲ್ರಿ.
ಮತ್ ಈಗ ಸಾಲಿ ಕಲ್ತವ್ರ ಕೆಲವೊಂದ್ ಡೊಳ್ಳಿನ ಪದ ಹಾಡ್ತಿರ್ತಾರ್ರಿ. ಬಟ್ ಅವ್ರಿಗೆ ಎಷ್ಟೋ ಜನರಿಗ್ರಿ ಮೊದಲೇ ಯಾವ ರಾಗ ಮಾಡ್ಬೇಕು, ಬೆಳಗಿನ ಜಾವ ಯಾವ ರಾಗ ಮಾಡ್ಬೇಕು, ಮಧ್ಯರಾತ್ರಿ ಒಳಗೆ ಯಾವ ರಾಗ ಮಾಡ್ಬೇಕು ಅನ್ನೋದ ನೆನಪಿರೋದಿಲ್ರಿ.
ಇಲ್ರಿ,
ಬಟ್ ಆ ಕುರಿಕಾಯವ್ರು ನೋಡ್ರಿ ಎಲ್ಲಾ ರಾಗನು ತಿರುವಿ ತೆಗಿತಾರ.
ತಿರಿ ತೆಗಿತಾರ.
ಹಾ ರೀ.
ಯಾವ ಯಾವ ಇದ್ರಾಗ ಯಾವ ಪದ ಹಾಡ್ಬೇಕು, ಚಾಲ್ ಯಾವಾಗ ಹಾಡ್ಬೇಕು, ಮಾರ್ಗ ಯಾವಾಗ ಹಾಡ್ಬೇಕು ಅನ್ನೋದು ಕೆಲವೊಬ್ರಿಗೆ ಗೊತ್ತೇ ಇಲ್ಲ,
ಹಾ ಹಾ ರೀ. ಗೊತ್ತಿಲ್ಲ. ಬಟ್ ಅವ್ರು ಬೆಳಗಿನ ಪದ ಯಾವ್ದ್ ಹಾಡ್ಬೇಕು ಅನ್ನೋದು ಬಿ ಅವ್ರಿಗೆ ಇದನ್ನ ಇಲ್ಲ,
ಗೊತ್ತಿಲ್ಲ. ಬೆಡಗಿನ ಹಾಡು ಅನ್ನೋದು ಗೊತ್ತಿರಂಗಿಲ್ಲ ಕೆಲವೊಬ್ರಿಗೆ.
ಗೊತ್ತಿರ.
ಬೆಡಗಿನ ಹಾಡಂದ್ರೆ ಏನಂತಾರ್ರಿ,
ಹಾ ರೀ. ಅಂದ್ರ ಅಷ್ಟ ಕುರಿಕಾಯವ್ರಿಗೆ ಜ್ಞಾನ ಗುರು ಇರಲ್ಲ, ಯಾರು ಇರಲ್ಲ, ಎಂತ ಒಂದ್ ಅದ್ಭುತವಾದ ಶಕ್ತಿ ಅಲ್ರಿ ಹಾಲು ಮತದ ಸಮ.
ಗುರು ಅಲ್ಲಿ ಇರಲ್ಲ. ಅದ ಹಾ ಶಕ್ತಿ ಅಂತದ್ ಭಂಡಾರ ಮಹಿಮೆ,
ಎಲ್ಲ ಬಂಡ್ರ.
ಹಾ, ಭಂಡಾರದ ಮಹಿಮೆ ರೀ,
ಭಂಡಾರದ ಮಹಿಮೆ, ಭಂಡಾರದೊಳಗ ಶಕ್ತಿ ಅದ.
ಶಕ್ತಿ ಅದ ರೀ. ಈಗ ನೀವು ಹಾಡ್ಕೆ ಸ್ಟಾರ್ಟ್ ಮಾಡಿ ಎಷ್ಟ್ ವರ್ಷ ಆತ್ರಿ ಇದು?
ನಾವ್ ಹಾಡ್ಕಿ ಏನ್ ಕುರಿಯಾಗಿದ್ದೀನ್ರಿ, ಅವಾಗಿಂದನ ಚಾಲು ಐತ್ರಿ ನಮ್ದು.
ಹಾ ರೀ.
ಹಿಂದ್ ಹಿರಿಯರ್ ಹಾಡ್ಕೋತ ಹೋಗ್ತಿರ್ರಿ.
ಹಿಂದ್ ಹಿರಿಯರ್ ಹಾಡೋದ ನಾವ್ ಹಂಗ ಏನ ಪುಸ್ತಕ ಓದ್ತಿರ್ಕಿಲ್ಲ ಏನಿಲ್ಲ.
ಹಾ ರೀ, ಏನಿಲ್ಲ.
ಹಿಂದ್ ಹಿರಿಯರ್ ಹಾಡ್ತಿದ್ರು. ಬೀಜದ ಗುತ್ತೋ ಬಂಟ ನಟ್ಟೋ ಬನ್ನಿಗೆ ಸಾವಿರ ಭಾಗ್ಯದ ಒಳಗ ಜೀವದ ಮುಂಬಳಿ ಕಂಬಳಿ ಹೊತ್ತನ ಮಾಳಿಗೆ ರಾಯನು, ಜೀವದ ಮುಂಬಳಿ ಕಂಬಳಿ ಹೊತ್ತ ಊರು ಬಡಗಿ ಕೈಯಲ್ಲಿ ಹಿಡದ ಬನ್ನಿಗೆ ಸಾವಿರ ಭಾಗ್ಯ ಅಂಶನ ಮಾಳಿಗೆ ರಾಯನು, ಬನ್ನಿಗೆ ಸಾವಿರ ಭಾಗ್ಯ ಅಂಶ ಹರಿದಡಿ ಕುರಿಗಳು ಮೇಸತಾನ್ ಚಂಜಲಿ ಬಂದ ಮರಿ ಚಿಟ್ಟಿಗೆ ಬಿಚ್ಚನ ಮಾಳಿಗೆ ರಾಯನು. ಹಿಂಗ ಹಳಿ ಹಾಡುಗಳ್ರಿ ಬಾಳ ಜನ ಅನ್ನಕ್ ಬರಲ್ಲ.
ಹಳೆ ಹಾಡು ಖರೆ. ಈಗ ಹಳೆ ಹಾಡುಗಳಿಗೆ ಅಂದ್ರ ಹಳೆ ಹಾಡಂದ್ರ ನಮಗ ಅನ್ಸ್ಬೋದ್ರಿ ಇದು ಹಳೇದ್ ಅಂತೇಳಿ ಹಾಡ್ರಿ. ಬಟ್ ಅವಾಗ ಅವ್ರು ನಮ್ಮ ಹಿರಿಯರ ಹಾಡುವಂತ ಹಾಡದಲ್ಲ ಎಲ್ಲೋ ಒಂದ್ ಕಡೆ ತಳ ಹಿಡ್ಕೊಂಡ್ ಬರ್ತಿದ್ರಲ್ರಿ.
ತಳ ಬರ್ತಿರ್ರಿ.
ಹಾ ರೀ. ಅಂದ್ರೆ ಇವತ್ತಿ ತಳ ಹಿಡ್ಕೊಂಡ್ ಹೋಗೋದು ಎಲ್ಲಿಗ್ ಹೋಗ್ತದ ಹೋಗ್ಲಿ, ಬಟ್ ಅದು ಗೊತ್ತಿಲ್ಲ ತಳ.
ಎಲ್ಲಿ ತಳ ಹಿಡ್ಕೊಂಡ ಬರ್ತಿರ್ರಿ ಅವ್ರು.
ಹಾ ರೀ.
ಯಾಕಂದ್ರೆ ಇವು ಹಾಡುಗಳು ಅಂತಿರ್ರಿ, ನಾವ್ ಹಿಂಬ್ಯಾಳ ಹಂಗ
ಮತ್ ಹಿಂಗ
ಹಾ, ಹಿಂಬೆಳ ಅನ್ಕೊಂಡ್.
ಆ ಹಿಂಬ್ಯಾಳ ಅನ್ಕೋತ ಅವ್ರ ಹೆಂಗ ಅಂತಾರ ಅದನ್ನ ನೋಡಿ ಕಲಿಯೋದ್ರಿ.
ಹ್ಮ್ ಹ್ಮ್ ಬರೋದಿಲ್ರಿ.
ಬುಕ್ಕದಾಗ ಬರ್ದಿಲ್ಲ ಎಲ್ಲ ಅವ್ರ ಅಂದದ್ದು ಅನ್ಕೋತ ಚಂಚಾನ ಬಾಯ್ಪಟ್ ಮಾಡೋದ್ರಿ ಕುರಿ ಒಳಗ ಚಂಚಾನ ಬಾಯ್ಪಟ್ ಅದು.
ಚಂಚನ ಅಂದ್ರ ಭಯಪಟ್ಟಾಗ್ಬಿಡೋದ್ರಿ.
ಜಕ್ಕಪ್ಪ ಮಾಳಪ್ಪ ಅನ್ನ ತಮ್ಮರೋ ಗವಣಿಕೆಗಳ ಶಾರು ಹಾಲ್ ಮತದಲ್ಲಿ ಹೋಲ ಜಂತಿ ಗ್ರಾಮಕ್ಕೆ ದರಲ್ಲಿ ಹೋನೂರು ಸಿದ್ದನ ಸೇವೆ ಮಾಡಲಾಕ ಮಾಳಪ್ಪ ಹೋಗ್ಯಾನಲ್ಲೇ. ಅವಾಗಿನ ಹಾಡುಗಳು ಹಳಿ ಹಾಡು ಹಿಂಗ್ರಿ. ಇಂಥ ಹಾಡುಗಳು ನಾವು ಅವ್ರ ಅನಾವ್ರ ನಾವ್ ಬಾಯ್ಪಟ್ ಮಾಡ್ಕೋತ ಹೋಗ್ಬೇಕು.
ಹಾ ರೀ. ಎಂತ ಒಂದ್ ಅಂತರ ಹಳಿ ಹಾಡಿನೊಳಗ ಎಂತ ಒಂದ್ ಶಕ್ತಿ ಐತಿ ಸರ.
ಶಕ್ತಿ. ಹಾ,
ಶಕ್ತಿ ರೀ ಅದೊಂದ್. ಈಗ ನಾವು
ಅವು ಹಾಡ್ ಕಲಿಬೇಕಾರ ಅವ್ರ ಅನ್ಕೋ ಇಂಥವೆಲ್ಲ ಹಾಡ್ತಿರ್. ನಮ್ಮೊಳಗ ಇಲ್ಲಿ ಸಿದ್ದರಾಮಜ್ಜ ಆತಿದ್ರು ಕರ್ಜಿಗಿ,
ಹಾ ರೀ.
ಅವ್ರು ಹಾಡ್ತಿದ್ರು.
ಹಾ ರೀ.
ಅವ್ರು ಹಿಂದಿನ ಹಿಂದಿನ ಮತ್ತೆ ಎರಡ್ ಮೂರ್ ಮ್ಯಾಲ ಹಾಡ್ತಿದ್ವು ನಾವು.
ಹಾ ರೀ.
ಎಲ್ಲಾ ಗುಡಿ ತುಂಬಾ ಒಂದೊಂದ್ ದಿಂಬ್ಕೊಂಡು ನಮ್ಮ ಊರವ್ರ ಬ್ಯಾರೆದವ್ರ್ ಕರ್ತಿರ್ಕಿಲ್ಲ.
ಎಲ್ಲಾ ಗುಡಿ ಇಲ್ಲಿ ವಾರ.
ಎಲ್ಲಾರು ಭಕ್ತಿನೇ ರೀ.
ಹಾ, ಗುಡಿ ತುಂಬಾ ಹಾಡಾಕ ಮಂದಿ ಸಾಲ್ತಿರ್ಕಿಲ್ಲ, ಅಷ್ಟ್ ಜನ ಕೇಳಾಕ್ ಬರ್ತಿರ್ರಿ ಹಾಡಂದ್ರ.
ಹಾ ರೀ. ಹಾ ರೀ.
ಅಷ್ಟ್ ಹವ್ಯಾಸ ಇತ್ತು ನಮ್ಮಲ್ಲಿ ಡೊಳ್ಳಿನ ಹಾಡಿನ ಮ್ಯಾಲ. ಎಲ್ಲಾರು ಹಾಡ್ಬೇಕು ಅನ್ನೋದು ಹವ್ಯಾಸ. ಕುರಿಯವ್ರದೊಂದ್ ಮ್ಯಾಳ ಬ್ಯಾರೆ, ಆ ಹಿರಿಯರ್ದೊಂದ್ ಬ್ಯಾರೆ, ಮತ್ತೊಂದು ಹಿರಿಯರ್ದ್ ಬ್ಯಾರೆ, ಹಿಂಗ ಎಲ್ಲಾ ಒಂದೊಂದ್ ಮ್ಯಾಳ ಗುಡಿ ತುಂಬ ಕೂತ್ ಬಿಡ್ತಿದ್ರು.
ಹಿಂಗೆಲ್ಲಾ ಒಂದೊಂದ್ ಅಂದ್ರ ಆದ್ರ ಒಂದ್ ವಿಚಾರ ಏನಂತಂದ್ರೆ, ಇಲ್ಲಿ ಎಲ್ಲಾರು ಸಂಕೇಶ್ವರ ಪಟ್ಟಣ ಅಂದ ತಕ್ಷಣ ಎಲ್ಲಾರು ನೆನಪಿಗೆ ಬರ್ತದ್ರಿ. ಎಲ್ಲೋ ನಮ್ಮ ಕರ್ನಾಟಕದಾಗ ಹಾಲ್ಮತ ಸಮಾಜ ಸಂಕೇಶ್ವರದೊಳಗ್ ಬಹಳಷ್ಟು ಒಂದ್ ಅಂದ್ರ ಅತಿ ಹೈಯೆಸ್ಟ್ ಸುಧಾರಣೆ ಇದ್ದಿರುವಂತ ಸಮಾಜ ಯಾವ್ದಾದ್ರ ಸಂಕೇಶ್ವರ ಅಂತ.
ಸಂಕೇಶ್.
ಬಟ್ ಇಂಥ ಸಂಕೇಶ್ವರದೊಳಗ ಈ ನಮ್ಮ ಹಾಲ್ ಮತ ಪದ್ಧತಿ ಹಾಡುವಂತ ಸಿಸ್ಟಮ್ ಅದಕ್ಕ ಅವ್ರಿಗೆ ಹೆಂಗ ಅಟ್ಯಾಚ್ ಆಗ್ತದಂತ ಅಂದ್ರೆ ಈಗ ಕೆಲವು ಜನ ಬಹಳ ಇಲ್ರಿ.
ಹಾ, ಈಗ ಅವ್ರ ನಮ್ಮ ಮೊದಲ ಇದ್ರದಿಂದ ಸಾವಳಗಿ ಕಲ್ಲಾಪತ್ತ ಸಾವಳಗಿ ಕಲ್ಲಾಪತ್ತ ಅಲ್ಲಿಂದ ಪದ ತಗೊಂಡ್ಬರ್ತಾರ.
ಕಲ್ಲಪ್ಪ. ಹಾ ಹಾ ರೀ.
ಸಾವಳಗಿ ಅಲ್ಲಿ ಇದ್ರಂತೆ ಕಾರ್ಟಾಳ ತಳಿಕ ಈ ಹಾಡ್ತಾ ಈ ಕಲ್ಲಾಪ ಅಲ್ರಿ.
ಹಾ ರೀ.
ಮೊದಲು ಒಬ್ಬಿದ್ರಿ.
ಹಾ ಹಾ ರೀ.
ಅವ್ ಏಳು ದಾಟಿ ಪದ ಹಾಡ್ತಿದ್ರಿ ಅವ್ರು.
ಓ ಹೋ.
ಒಂದ ಪದ್ದಾಗ ಏಳು ದಾಟಿ.
ಏಳು ದಾಟಿ ರೀ.
ಆ ಏಳು ದಾಟಿ ನಮಗೂ ಈಗ ಬರ ಇಲ್ರಿ, ಆದ್ರ ಹಾಡ್ತೇವ, ಹಾಡುವಾಗ ನೆನಪಾಗ್ತಾವ. ಈಗ ಅನ್ಬೇಕಾರ ಬರಂಗಿಲ್ಲ.
ಬರಲ್ರಿ ಅದು. ಆದ್ರ ಒಂದ್ ವಿಚಾರ ಏನಂತಂದ್ರಿ, ಇಲ್ಲಿ ಶಂಕೇಶ್ವರದೊಳಗ್ ಹೆಂಗ್ ಇರ್ತದ್ರಿ ಅಂದ್ರೆ, ಈ ಸಾದಾ ಯಾರೋ ಒಬ್ರು ನಮ್ಮ ಅಂತವ್ರ ಹಿಡ್ಕೋರಿ ಏನಾದ್ರ ಒಂದ್ ದೊಡ್ಡ ಹುದ್ದದಾಗ ಹೋಗ್ಬಿಟ್ಟು ಅಂದ್ರ, ಇದ್ ಎಲ್ಲಿ ಭಂಡಾರ ಗಿಂಡಾರ ಎಲ್ಲಿ ಏನ್ ಮಾಡ್ತೀವಿ ಬಿಡಪ್ಪ ಅನ್ನೋ ಒಂದ್ ಸಿಸ್ಟಮ್ದೊಳಗ ನಾವ್ ಅದೇವ್ರಿ. ಈ ಭಂಡಾರ ಹಚ್ಕೊಳ್ಳೋದು ಅಷ್ಟೇ, ಇಲ್ಲಿ ಹಚ್ಕೊಳ್ಳೋದು ಇಲ್ಲ ಕೈ ಮುಗ್ದು ಹೋಗೋದು.
ನಮ್ಮಲ್ಲಿ ಜನ
ಆದ್ರೆ ಇಲ್ಲಿ PSI ಹಿಡ್ಕೊಂಡು ದೊಡ್ಡ ದೊಡ್ಡ ಪೈಲಟ್ ಆಗಿರುವಂತ ವ್ಯಕ್ತಿಗಳ ಸರ್ಕ ಇಲ್ಲಿ ಅದಾರೆ. ಬಟ್ ಇವ್ರು ಭಂಡಾರಕ್ ಮಾತ್ರ ಹಿಂದ್ ಸರಿಯಲ್ಲಲ್ರಿ.
ಇಲ್ಲಿ ನಾವ ಕರ್ಜಿಗರ್ ಮನ್ತಂದಾಗ್ರಿ ಸಾಕಷ್ಟು ಶ್ರೀಮಂತಿಗೆ ಐತಿ.
ಹಾ ರೀ. ಹಾ ರೀ.
ಏನ್ರ ಒಂದ್ ಏಳೆಂಟು ಬಾರ್ ಅದಾವ ಅವ್ರು.
ಹಾ ರೀ.
ಸಾಕಟ್ಟು ಅದೇನ್ ಹೇಳಲ್ಲ.
ದೇವ್ರ ರಗಡ್ ಕೊಟ್ಟ.
ರಗಡ್ ಕೊಟ್ಟಾನ.
ಹಾ ರೀ.
ಅವ್ರ ಮಗ ಒಬ್ಬ ಡಾಕ್ಟರ್ ಕರ್ಜಿಗೆ ಅದಾನ, ಒಬ್ಬ ಅಶೋಕ, ಮತ್ತ ಒಬ್ಬ ಇಂಜಿನಿಯರ್ ಅದಾನ, ಭಾರತ್ ಪೆಟ್ರೋಲಿಯಂ.
ಹಾ ರೀ.
ಈ ಭಾರತ್ ಕೆಟ್ಟ ಪೆಟ್ರೋಲ್ ಹೋಗ್ತೈತಿ, ಅದ್ರ ಮ್ಯಾಲ ಇಂಜಿನಿಯರ್ ಅದಾನ.
ನೋಡ್ರಿ.
ಶಂಕರ್ ಕಾರ್ಜಿಗೆ ಐತಿ.
ಹಾ ರೀ.
ಅವ್ರು ಬಂದ್ರಂದ್ರ ನಮ್ ಡೊಳ್ಳ ಕಟ್ಕೊಂಡ್ ಬಾರಿಸೇ ಬಿಡ್ತಾರೆ. ಎಕ್ಸಮ್ ಬೀರಪ್ಪನ ಹಬ್ಬ ಹಾಕಾರ್ರಿ ಅವ್ರು.
ಹಾ ಹಾ ರೀ.
ಆ ಎಕ್ಸಮ್ ಬೀರಪ್ಪನ ಹಬ್ಬದಾಗ ಇದೇ ವರ್ಷ ಆಗಿದೆ.
ಹಾ ರೀ.
ಆ ನನ್ ಇಂಜಿನಿಯರ್ ಅದಾನು, ಈ ಭಾರತ್ ಪೆಟ್ರೋಲಿಯಂ ಹಚ್ಕೋಬೇಕು, ಇದನ್ ಮಾಡ್ಬೇಕು, ಅದೇನಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಡೊಳ್ಳ ಕಟ್ಟಿ ನಿಂತ್ ಬಾರ್ಸೋದ, ಡೊಳ್ಳ ಬೆಳಗ ಕಣಿಕ ಎಲ್ಲಾರು ಮನ್ಕೊಂಡ್ ಅವ್ ಮನ್ಕೊಂಗಿಲ್ರಿ ಹಾಡ.
ಹಾ ರೀ.
ಡಾಕ್ಟರ್ ಒಬ್ರು ಸಣ್ಣವ್ರ ಡಾಕ್ಟರ್ ಪ್ರಕಾಶ್, ಜೈ ಪ್ರಕಾಶ್ ಕರ್ಜಿಗೆ ಡಾಕ್ಟರ್ ಅದಾರ ಅವ್ರು. ಅವರು ಪ್ರತಿ ಎಲ್ಲಿ ಕೊಡೋಳ್ಯಾಗ ವಾಲಗಿರ್ಲಿ, ನಮ್ ಬೀರಾಪ್ ಗುಡಿಯಾಗಿರ್ಲಿ, ಬಂದ್ ಅಂಗಿ ಕಳದಕ್ಕಾರ ವಾಲಗ ಕಟ್ಕೊಂಡ್ ನಿಂತ ಬಿಡ್ತಾರ.
ಹಾ ರೀ. ಆದ್ರೆ ನೀವ್ ಎಷ್ಟ ಅದ್ರ ಮ್ಯಾಲ ಭಕ್ತಿ ಇಟ್ಟಿದ್ರಲ್ಲ, ಅಷ್ಟ ಗಚ್ಚಾಗಿ ನಿಮ್ಮನ್ನ ಕಾದೈತಲ್ರಿ ಅದ್ ಭಂಡಾರ.
ಒಳ್ಳೆ ಅವಶ್ಯಕ ಆದೈತ್ರಿ.
ಹೌದಿಲ್ರಿ.
ನಾವ್ ಎಷ್ಟ್ ನಿಷ್ಠೆಯಲ್ಲಿ ನಿಂತಿದ್ದೇವು ಅಟ್ಟ ಗಚ್ಚಕ್ ಆದೈತಿ.
ಹಾ ರೀ. ಅಂದ್ರ ನಾವು
ನಾವು ನೋಡ್ರಿ ಕುರಿ ಕಾಯು ಮನುಷ್ಯ ಹೋಗಿ ಇದ ಭಂಡಾರ ಮ್ಯಾಗ ಭಕ್ತಿ ಇಟ್ ನಡ್ಕೋತ ಬಂದೇವ್. ಈಗ ನಾ ಸಂಕೇಶ್ವರ ಹಾಲು ಮತ್ ಸಮಾಜಿಗೆ ಒಂದ್ ಚೇರ್ಮನ್ ಆಗೇನ್ರಿ.
<laughs> ನೋಡ್ರಿ ಎಂತ
ಆ ಭಂಡಾರ ಶಕ್ತಿ.
ಭಂಡಾರ ಶಕ್ತಿ ರೀ, ಶಕ್ತಿ ರೀ ಅದು.
ಹಾ, ಈಗ ನಮ್ಮ ಹಾಲ್ ಮತ್ ಸಮಾಜ ಚೇರ್ಮನ್ ನಾನು ಅದನ್ರಿ.
ಹ್ಞೂ ರೀ. ಅದ್ರಲ್ಲೇ ಅಂದ್ರೆ ಭಂಡಾರ ಮೇಲೆ ಯಾರು ಭಕ್ತಿ ಇಟ್ಟಾರಲ್ಲ ಅವ್ರನ್ನ ಎಲ್ಲೋ ಒಂದ್ ಕಡೆ ದಡ ಸೇರ್ಸ್ತದ ಭಂಡಾರ ಅನ್ನೋದೊಂದು ನಂಬಿಕೆ ಅದ ರೀ.
ಹಾ, ದಳ ಸೇರ್ತದ ನಂಬಿಕೆ ಅದ.
ಆದ್ರೆ ಎಲ್ಲೋ ಒಂದೊಂದ್ ಕೆಲವೊಂದ್ ಕಡೆ ರೀ, ಈಗ ಸಾಲಿ ಕಲಿಯವ್ರೆಲ್ಲ ಅಂದ್ರ ಈಗ ಬಹಳಷ್ಟು ಜನ ಈಗ ನಮ್ ಯುವಕರು ಕಲಿಬೇಕು ಓದ್ಬೇಕು ಅನ್ನೋ ಎಲ್ಲಾರ್ದು ಹಂಬಲ ಅದಾರೆ. ಬಟ್ ಎಲ್ಲೋ ಒಂದ್ ಕಡೆ ನಮ್ಮಲ್ಲೇ ಯುವಕರದಿಂದ ದೂರ ಆಗುವಂತ ವ್ಯಕ್ತಿಗಳು ಅದಾರ್ರಿ. ಬಟ್ ಈ ಶಂಕೇಶ್ವರದೊಳಗ ಮಾತ್ರ ಹಂಗಿಲ್ರಿ. ಹುಡುಗರಿಗೆ ವಿದ್ಯಾ ಬುದ್ಧಿ ಕಲಿಸೋದ ಜೊತೆಗೆ ಭಂಡಾರದ ಶಕ್ತಿ ಏನ್ ಅನ್ನೋದು ಕೂಡ ತೋರಿಸ್ಕೊಡುವಂತ ಒಂದು ಪ್ರಯತ್ನ ನಡ್ದದಲ್ರಿ.
ತೋರ್ಸ್ ಪ್ರಯತ್ನ ನಡ್ದದ. ಈಗ ನಮ್ಮ ಮಾರುತಿ ಹೆಗಡೆ CPI ಅದಾನ್ರಿ.
ಹಾ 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 ರೀ.
CPI ಇದ್ರೇನು ಭಂಡಾರಕ್ಕ ಪ್ರತಿಯೊಂದು ಕಾರ್ಯಕ್ರಮ ಇದ್ದ ಹಾಜರ್ ಇರ್ತಾರ.
ಹಾ ಹಾ ರೀ.
ಭಂಡಾರ ಮೇಲೆ ನಮ್ಮ ಏನ್ರ 10-17 ಹುಡುಗರು ಪೊಲೀಸ್ ನೌಕರಿ ಇದ್ರ ಮಾಡ್ತಾರ್ರಿ.
ಹಾ ಹಾ ರೀ.
ಪ್ರತಿಯೊಬ್ಬ ಬಂದಾರು ಡೊಳ್ ಕಟ್ಟೋದು ಇತ್ತಂದ್ರ ಬಂದ್ ಮೆಂಗಿ ಕಳದ್ ಬಾರ್ಸ್ಕೋತ ನಿಂತು ಬಿಡ್ತಾರ.
ಬಾರ್ಸ್ಕೊತ ನಿಂತ ಬಿಡ್ತಾರ.
ನಾ ಇಲ್ಲಿ ಪೊಲೀಸ್ ಅದೇನು, ನಾ ಇಂಜಿನಿಯರ್ ಅದೇನು.
ಹಾ ರೀ.
ಹಂಗ ಕೆಲವೊಬ್ರು ಒಂದೊಂದು ಒಂದ್ ಬುಟ್ಟಿ ಒಳಗ ಒಂದ್ ಕಾಯಿ ಕೊಳಕ್ ಇರ್ತೈತಿ ಅಂದಂಗ ಹಂಗ ಒಂದ್ ಎಲ್ಲಾರ ಇರ್ತಾರ.
ಎಲ್ಲಾರ ಇರ್ತಾರ. ಅದ ಮೊನ್ನೆ ಸಹಜ ನಾವು ಮಾತಾಡೋದು ಬಿಜಾಪುರದಾಗ ದೇವಕಾಂತ್ ಚಂದ್ರಕಾಂತ್ ಬಿಜ್ಜರಗಿ ಅವ್ರ ಜೊತೆ ನಾವು ಸುಮ್ ಮಾತಾಡಿದಾಗ್ರಿ, ಚಂದ್ರಕಾಂತ್ ಬಿಜ್ಜರಗಿ ಅವ್ರ ಅನ್ಲಾತದ್ರಿ, ನಾವು ನಮ್ ಹುಡುಗರ್ ಕಲ್ತ ಶಾನೆ ಆಗ್ಲತ್ತಾರ, ನಾವು ಸಾಲಿ ಕಲ್ಸಾದೇವ್ ಖರೆ, ನಮ್ಮ ಸಂಸ್ಕೃತಿನ ಮರ್ತ್ ಬಿಡದಾರ ಕಲ್ತ್ ಕಲ್ತ್ ಅಷ್ಟರ ಮಟ್ಟಿಗೆ ಹೋಗಿದಾರ. ಬಟ್ ಎಲ್ಲೋ ನಾವು ಕುರಿ ಕಾಯೋ ಹುಡುಗರು ನೋಡ್ ಮಾತ್ರ ನಮ್ ಸಂಸ್ಕೃತಿ ಎತ್ತಿ ಬೆಳಸಾದಾರಲ್ರಿ.
ಹಾ, ಇಲ್ರಿ, ಇಲ್ಲಿ ನಮ್ಮಲ್ಲಿ ಹೆಂಗೈತ್ರಿ.
ಹಾ ರೀ, ಅದ ನಿಮ್ಮಲ್ಲೇ ಮಾತ್ರ ಎಲ್ಲಾನು ಕಲ್ಸಲತ್ತೀರಿ ನೀವು.
ನಾವ್ ಎಲ್ಲಾನು ಈ ಕಡೆ ಸಾಲಿನೂ ಕಲ್ಸೋದು, ಈ ಸಂಸ್ಕೃತಿನೂ ಬಿಡಾನಿಲ್ಲ.
ಹಾ ರೀ, ಈ ಕಡೆ ಕಲ್ಸೋದ್ರಿ. ಹಾ ನೋಡ್ರಿ.
ನಮ್ ಹುಡುಗರು ಈಗ ನೋಡ್ರಿ, ನಮ್ ಹಿಂದ ಮತ್ತೊಂದ್ ಹುಡುಗರ್ ಟೀಮ್ ತಯಾರೈತಿ.
ಹಾ ರೀ.
ಅವೆಲ್ಲಾ ನಾವ್ ಇರ್ಲಿಲ್ಲ ಅಂದ್ರು ಒಂದು ಒಕ್ಕಟ್ಟಾಗಿ ಎಲ್ಲಾ ಮಾಡಿ ಮುಂದಾಗಿ ಮಾಡ್ಕೊಂಡ್ ಹೋಗುವಂತ ಸಾಮರ್ಥ್ಯ ಅವ್ರಲ್ಲಿ ಅದ.
ಮಾಡುವಂತ ಒಂದ್ ಅವ್ರಲ್ಲಿ ಅದಾರ. ಅಂದ್ರ ಅಂತ ಒಂದು ಪದ್ಧತಿ ನೀವು ಕಲ್ಸೋದ್ರ ಮೇಲೆ ಇರ್ತದ.
ಕಲ್ಸೋದ್ರ ಮ್ಯಾಗ.
ಈಗ ನೀವು ಸಮಾಜದ ಚೇರ್ಮನ್ ಇದೀರ ಅಂದ್ರ ನೀವು ಸಮಾಜದ ಒಂದು ಜವಾಬ್ದಾರಿ ಐತ್ರಿ ನಿಮ್ ಮೇಲೆ. ಬಟ್ ನೀವು ಈ ಯುವಕರಿಗೆ ಹೆಂಗ ಮಾರ್ಗದರ್ಶನ ನೀಡ್ಬೇಕು ಅನ್ನೋದು ಅದು ನಿಮ್ಗೆ ಬಿಟ್ಟದಿರ್ತದ.
ಬಿಟ್ಟದಿರ್ತದ.
ಅದ ಪದ್ಧತಿವಾಗಿ ನಮ್ಮ ಭಂಡಾರ, ನಮ್ಮ ಭಕ್ತಿ, ನಮ್ಮ ಬೀರ ದೇವರ, ನಮ್ಮ ಮಾಳಿಂಗರಾಯ, ನಮ್ಮ ಅಮೋಘ ಸಿದ್ಧ, ನಮ್ಮ ಮಂದಿ ಇವ್ರು, ನಮ್ಮ ಜನ ಇವ್ರು, ನಮ್ಮವ್ರ ಅನ್ನೋದನ್ನ ಭಾವನೆಯನ್ನ ಬೆಳೆಸೋದ್ರಲ್ಲ, ಅದ ಒಂದು ಹಾಲ್ ಮತ.
ಅದ ಹಾಲ್ ಮತ್ತ. ಅದು ನಮ್ಮಲ್ಲಿ ಆ ಪದ್ಧತಿ ಬಿದ್ದಿಲ್ಲ.
ಇಲ್ಲ ರೀ ಒಟ್ರಿ.
ಭಂಡಾರ ಹಿಡ್ಕೊಂಡ್ ಅದಾರ, ಸಮಾಜ ಬಿಟ್ಟು ಎಲ್ಲಿ ದೂರ ಹೋಗೇ ಇಲ್ಲ.
ಹಾ ಹಾ
ಅವ್ರ ಬೇಕಾದ ದೂರ ನೌಕರಿ ಹೋಗ್ಲಿ, ಈಗ ದಿಲ್ಲಿಗೆ ನೌಕರಿಗೆ ಅದಾರಂದ್ರ ಇಲ್ಲಿ ಬಂದ್ರಂದ್ರ ಭಂಡಾರ ಬಿಡಲ್ಲ.
ಭಂಡಾರ ಬಿಡೋದಿಲ್ರಿ.